A1TV news ವೀಕ್ಷಕರಿಗೆ ಸ್ವಾಗತ. ರಾಮನು ಬಂದು ಈ ನೆಲವನ್ನ ತಾಕಿರುವ ಸ್ಥಳ ಕೈವಾರ. ವಿದ್ಯೆ ಆರಂಭವಾಗಿದ್ದು ಭಾರತದಿಂದ. ಹೌದು ವೀಕ್ಷಕರೇ, ಬಡತನದಲ್ಲಿರುವ ಮಕ್ಕಳು ಯಾವುದೇ ಕಾರಣಕ್ಕೂ ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶ್ರೀ ಕೈವಾರ ಯೋಗಿ ನಾರೇಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ ವೈಯಕ್ತಿಕವಾಗಿ ಆರ್ಥಿಕ ಸಹಾಯ ನೀಡುತ್ತಿರುವುದು ಶ್ಲಾಘನೀಯ ಎಂದು ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಸಂಸ್ಥಾಪಕರಾದ ಡಾಕ್ಟರ್ CK Maula Sharif ಹೇಳಿದರು. ಎಸ್ ಶ್ರೀ ಕೈವಾರ ಯೋಗಿ ನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ ವತಿಯಿಂದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣಾ ಕಾರ್ಯಕ್ರಮವನ್ನು ಚಿಂತಾಮಣಿ ತಾಲೂಕಿನ ಕೈವಾರ ಶ್ರೀ ಯೋಗಿ ನಾರಾಯಣ ಯತೀಂದ್ರ ಮಠದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಪಾಲಕರನ್ನ ಗೌರವಪೂರ್ವಕವಾಗಿ ನೋಡಿಕೊಳ್ಳಬೇಕು, ಸಾಧನೆ ಮಾಡುವ ಗುರಿ ಹೊಂದಬೇಕು ಎಂದು ಸಲಹೆ ನೀಡಿದರು. ವಿಶ್ವದಲ್ಲಿ ಎಲ್ಲಾ ಕೊಟ್ಟಿರುವ ದೇಶ ಯಾವುದಾದರೂ ಇದ್ದರೆ ಅದು ಭಾರತ ದೇಶ ಮಾತ್ರ. ವಿದ್ಯೆ ಕಲಿಯುತ್ತಿರುವ ವಿದ್ಯಾರ್ಥಿಗಳು ಬಡವರಲ್ಲ, ಅವರು ಪ್ರತಿಭಾವಂತರು, ಶ್ರೀಮಂತರು. ತಮ್ಮ ವ್ಯಾಪ್ತಿಯಲ್ಲಿ ಬರುವ ಬಡ ಮಕ್ಕಳಿಗೆ ತಮ್ಮ ಸ್ವಂತ ಹಣದಿಂದ ವಿದ್ಯೆ ಕಲಿಸಿ ಅವರಿಗೆ ಉನ್ನತ ಹುದ್ದೆಗೆ ತೆಗೆದುಕೊಂಡು ಹೋದರೆ ವಿದೇಶ ಎನ್ನುವ ಮುಂದುವರಿಯುತ್ತದೆ ಎಂದು ಹೇಳಿದರು. ಕೈವಾರ ಪುಣ್ಯಕ್ಷೇತ್ರವೆಂದರೆ ಮಾಮೂಲಿ ಎಂದು ತಿಳಿದುಕೊಳ್ಳಬೇಕು. ಕೈವಾರ ಬಿಟ್ಟು ಅಯೋಧ್ಯೆಗೆ ಹೋಗುವ ಅವಶ್ಯಕತೆ ಇಲ್ಲ, ಯಾಕಂದ್ರೆ ರಾಮನು ಬಂದು ಈ ನೆಲವನ್ನ ತಾಕಿರುವ ಸ್ಥಳ ಈ ಕೈವಾರ ಎಂದು ವಿವರಿಸಿದರು. ಇನ್ನು ಧರ್ಮಾಧಿಕಾರಿಗಳಾದ ಡಾಕ್ಟರ್ ಜಯರಾಮ ಅವರ ಮಾತನಾಡಿ, ವಿದ್ಯೆ ಆರಂಭವಾಗಿದ್ದು ಭಾರತದಿಂದ, ವಿದ್ಯಾರ್ಥಿಗಳ ಜೀವ ಮೆಟ್ಟಿಲು ಇದ್ದ ಹಾಗೆ. ವಿದ್ಯೆ ಕಲಿಯುವ ಮೂಲಕ ಈ ಮೆಟ್ಟಿಲುಗಳನ್ನೇರಿ ಉನ್ನತ ಸಾಧನೆ ಮಾಡಬೇಕು ಅಂದಾಗ ಮಾತ್ರ ಮುಂದಿನ ಜೀವನ ಸುಖಮಯವಾಗಲು ಸಾಧ್ಯ ಎಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀ ಕೈವಾರ ಯೋಗಿ ನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಎ ಗಂಗಾಧರ, ವಕೀಲರಾದ ನರಸಿಂಹಪ್ಪ, ಡಾಕ್ಟರ್ BR Ambedkar ವಿದ್ಯಾಸಂಸ್ಥೆ ಅಧ್ಯಕ್ಷರಾದ ರೋಜಮ್ಮ, ಗೌರವಾಧ್ಯಕ್ಷರಾದ ಬಿ ಚಂದ್ರಪ್ಪ, ಉಪಾಧ್ಯಕ್ಷರಾದ Guttahalli JCB Shivu, H Ravikumar, TS Chiranjeevi, KV Ramalakshmana, H Lokesh ಸೇರಿದಂತೆ ಮತ್ತಿತರರು ಭಾಗವಹಿಸಿದರು.
ಸರ್ವಜ್ಞಮೂರ್ತಿ ಅಂದರೆ ಈ ದಾನ ಧರ್ಮಗಳು ಅಯ್ಯೋ ಮಾಡಿಬಿಟ್ನಲ್ಲ ಅಂತೇನೋ ಗಾಬರಿ ಪಡಬೇಕಾಗಿದ್ದಿಲ್ಲ.
ಮಾತಾಡಬೇಕಪ್ಪ ಅಂತಿದ್ದೆ. ಅವರು ಸ್ವಾತಂತ್ರ್ಯದಿಂದ ಶುರು ಮಾಡಿದ್ರು. ಅಲ್ಲಿ ಏನಪ್ಪ ಇದು ಭಾರಿ ಒಳ್ಳೆಯ ಸಮಯದಲ್ಲಿ ಇಂಥ ಒಂದು ಸ್ವಾತಂತ್ರ್ಯ ದಿನ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರಲ್ಲ, ನನಗೂ ಒಂದು ಪ್ರೋತ್ಸಾಹ, ಒಂದು ಮನಸ್ಸಲ್ಲಿ ಒಂದು ಚಿಂತನೆ ಬಂತು. ಚಿಂತನೆ ಏನು ಅಂದರೆ, ಇವತ್ತೆಲ್ಲ ನೀವೆಲ್ಲ ವಿದ್ಯಾರ್ಥಿಗಳಿದ್ದಾರೆ. ಇಡೀ ಭಾರತ ದೇಶದಲ್ಲಿ 75 ವರ್ಷಗಳಾಯಿತು ಸ್ವಾತಂತ್ರ್ಯ ಬಂದು. ಎಲ್ಲಿ ನೋಡು ಈ ಪ್ರೋತ್ಸಾಹಗಳು, ಎಲ್ಲ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಮುಂದೆ ಹೋಗಬೇಕು ಅಂತಕ್ಕಂಥ ಒಂದು ಎಲ್ಲರ ಒಂದು ಆ ಪ್ರೋತ್ಸಾಹ ಕೊಡಬೇಕು, ನಮ್ಮವ್ರು ಬೆಳೆಸಬೇಕು, ನಮ್ಮ ಸಂಪತ್ತನ್ನು ನಮ್ಮ ದೇಶದಲ್ಲಿ ಬೆಳೆಸಬೇಕು, ನಾವು ಶ್ರೀಮಂತರಾಗಬೇಕು, ಎಲ್ಲರಿಗೂ ಸಹಾಯ ಮಾಡಬೇಕು ಅಂತಕ್ಕಂಥ ಒಂದು ಈ ಭಾರತ ದೇಶ. ಎಲ್ರಿಗೂ ಸಹಾಯ ಮಾಡಬೇಕು, ಎಲ್ಲ ದೇಶದಲ್ಲೂ ಸಹಾಯ ಮಾಡಬೇಕು, ಎಲ್ಲ ಮಾನವನೂ ಸಹಾಯ ಮಾಡಬೇಕು ಅಂತ ಒಂದು ಆ ಒಂದು ನಮ್ಮಲ್ಲಿರ್ತಕ್ಕಂಥ ಒಂದು ಸಂಸ್ಕೃತಿ. ಇವತ್ತು ಎಲ್ಲರೂ ಇದಕ್ಕೆ ಸಹಾಯ ಮಾಡ್ತಿದ್ದಾರೆ. ನಾವು ಸ್ವಲ್ಪ 75 ವರ್ಷಗಳ ಹಿಂದೆ ನಾವು ನೋಡಿದಾಗ ಎಷ್ಟು ನಮ್ಮ ಜನಸಂಖ್ಯೆ ಇತ್ತೋ, ವಿದ್ಯಾರ್ಥಿ ವಿದ್ಯಾರ್ಥಿನಿಯವರು ಎಷ್ಟಪ್ಪ ಇದ್ರು ಅಂದರೆ 1 ಕೋಟಿ ಜನ ಇದ್ರು. ಯಾರು ವಿದ್ಯಾರ್ಥಿಗಳು SSLCಯಿಂದ ಬಂದು ಮತ್ತು ಕಾಲೇಜುವರೆಗೂ ಹೋಗುವಂಥ ಎಲ್ಲರೂ ಸೇರಿ 1 ಕೋಟಿ ಜನ ಇದ್ರು 75 ವರ್ಷ ಹಿಂದೆ. ತದನಂತರ 50 ವರ್ಷಗಳ ಆದಮೇಲೆ 12 ಕೋಟಿ ಜನ ನಮ್ಮಲ್ಲಿ ಎಲ್ಲರೂ ವಿದ್ಯಾಭ್ಯಾಸವನ್ನು ಪಡೆದು ಮತ್ತು ಹೈಯರ್ ಎಜುಕೇಷನ್ನಲ್ಲಿ ಅವರು ಕಾಲೇಜು ಎಲ್ಲ ಕಡೆಯೂ ಹೋಗಿ ಅವರು ವಿದ್ಯಾವಂತರಾಗಿರ್ತಕ್ಕಂಥ ಒಂದು ಇದರಲ್ಲಿ 11ರಿಂದ 12 ಕೋಟಿ ಜನಸಂಖ್ಯೆ ಆಯಿತು, ಬೆಳವಣಿಗೆ ಆಯಿತು. ಇನ್ನು 25 ವರ್ಷದಲ್ಲಿ ಅಂದರೆ 25, ಇವತ್ತು 24, 25ರಲ್ಲಿ ಇವತ್ತು 22 ಕೋಟಿ ಜನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ನಮ್ಮ ವಿದ್ಯೆಯನ್ನು ಪಡೀತಾ ಇದ್ದಾರೆ.
ನಮ್ಮ ಇನ್ನು ಮುಂದೆ 25 ವರ್ಷದಲ್ಲಿ 40 ಕೋಟಿ ಜನ ಆಗ್ತಾರೆ ಅಂತಕ್ಕಂಥದ್ದು ಒಂದು ಇವರು ನಮ್ಮೆಲ್ಲ ನಮ್ಮ ಇವರು ಸರ್ಕಾರದವರು ಮತ್ತು ಎಲ್ಲರೂ ಕೂಡ ಇಷ್ಟು ಜನ ನಮ್ಮಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಇಂಥ ಇಷ್ಟು ಜನ ನಮ್ಮಲ್ಲಿ ವಿದ್ಯಾರ್ಥಿಗಳು ಆಗ್ತಾರೆ, ಅವರು ವಿದ್ಯೆಯನ್ನು ಪಡುವಂಥವ್ರು ಆಗ್ತಾರೆ. ಅಂದರೆ ಇಡೀ ನಮ್ಮ ಜಗತ್ತಿನಲ್ಲಿ ಎಲ್ಲಪ್ಪ ಇದೆ ಇಂಥ 40 ಕೋಟಿ ಆಗಲಿ 25 ಕೋಟಿ ಜನಸಂಖ್ಯೆ ವಿದ್ಯಾಭ್ಯಾಸವನ್ನು ಕೊಡುವಂಥ ಜನಸಂಖ್ಯೆ ಇಡೀ ಪ್ರಪಂಚದಲ್ಲಿ ನೋಡಿದ್ರೆ ಭಾರತ ದೇಶ ಒಂದೇ. ಇನ್ನು ಎಲ್ಲಿ.
ನಾವೆಲ್ಲ ಒಂದು ಶಬ್ದ ಮಾಡೋಣ. ಕೈವಾರದಲ್ಲಿ ನಾವು ಮಾಡುವ ಕಾರ್ಯಕ್ರಮ ಭಾರತ ದೇಶದ ಒಳ್ಳೆಯ ಪ್ರಜೆಗಳಾಗಿದ್ದಂತಹ ನಾವು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹದ ಧನ ವಿತರಣಾ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಮ್ಮ ಧರ್ಮಾಧಿಕಾರಿಗಳ ಮುಖಾಂತರ ಕೈವಾರ ತಾತಯ್ಯನವರ ಈ ಒಂದು ಇದರಲ್ಲಿ ನಾವು ಮಾಡ್ತೀವಿ ಅಂತ ಪ್ರಮಾಣವನ್ನು ಮಾಡ್ತಾ ಇದ್ದೀನಿ. ನೀವು ಮಾಡಬೇಕಂತ ಬಯಸ್ತೀನಿ. ಈಗ ನಾನು ಹೆಚ್ಚಿಗೆ ಜಾಸ್ತಿ ಮಾತಾಡಲ್ಲ, ಟೈಮ್ ಆಗಿಬಿಟ್ಟಿದೆ. ಈ ಕಾರ್ಯಕ್ರಮದಲ್ಲಿ ಕರೆದು ನನಗೂ ಸಹ ನೀವು ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್.